ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti Alto L X I ಎರಡು ಸಾವಿರದ ಹತ್ತರ ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲೇ ಈ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದರೆ ಮಾತ್ರ ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಸಿ ಸಿಗಬೇಕು ನಿಮಗೆ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ. ಮಾರುತಿ ಆಲ್ಟೋ ಎಲ್ ಎಕ್ಸ್ ಅಲ್ವಾ ಸರ್ ಅದು?
ಎಲ್ ಎಕ್ಸ್ I, ಹೌದು ಸರ್.
ಓಕೆ, ಯಾವ್ದು ಸರ್ ಮಾಡಲು?
ಹತ್ತು ಮಾಡಲು ಸರ್ ಅದು.
ಎರಡು ಸಾವಿರದ ಹತ್ತು.
ಹತ್ತು ಮಾಡಲು.
ಓನರ್ ಎಷ್ಟಾರು ಸರ್?
ಓನರ್ ಏಳು ಸರ್, ಏಳು.
ಏಳು ಜನ ಆಗಿದ್ದಾರಾ?
ಏಳು ಜನ ಆಗಿದ್ದಾರೆ, ನಾನು ಏಳು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಗಾಡಿ ಅದೊಮ್ಮೆ ಅದು ಮೀಟ್ರ್ ಹೊಸ್ತಾಗಿ ಸರ್ ಇತ್ತೀಚೆಗೆ. ಅದರ ನಾಲ್ಕು ಸಾವಿರ ಇದೆ. ಮುಂಚೆ ಅಂದರೆ ಐವತ್ತೆಂಟು ಸಾವಿರ ಹೊಡಿತು ಸರ್ ಅದು.
ಹಾಂ.
ಈಗ ಹೊಸ ಮೀಟ್ರ್ ಹಾಕಿದ್ದು.
ಓಕೆ.
ಎಲ್ಲ ಕೆಲಸ ಮೊನ್ನೆ ಮಾಡುವಾಗ.
ಓಕೆ, ಇದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿವರೆಗೆ ಇದಾವೆ ಸರ್ ರನ್ನಿಂಗು?
ಅದು ಒಂದು ತಿಂಗಳಾಯ್ತು ಸರ್, ಎಲ್ಲ ರನ್ನಿಂಗ್ ಮಾಡಬೇಕಷ್ಟೇ ಇನ್ನು.
ಒಂದು ತಿಂಗಳು ಆಗಿದೆಯಾ?
ಮುಗಿದು, ಹೌದು.
ಮುಗಿದೇ ಒಂದು ತಿಂಗಳಾಗಿದೆಯಾ?
ಮುಗಿದು ಒಂದು ತಿಂಗಳಾಗಿದೆ.
ಓಕೆ, ನೀವು ಮಾಡಿಸಿಲ್ಲ ಹಂಗಾರೆ?
ಮಾಡಿಸಿಲ್ಲ, ಮಾಡಿಸ್ಬೇಕಷ್ಟೇ.
ಓಕೆ, ಎರಡು ಡ್ಯೂ ಆಗಿದಾವಾ?
ಹಾಂ, ಡ್ಯೂ ಆಗಿದೆ, ಎಲ್ಲ ಡ್ಯೂ ಆಗಿದೆ.
ಓಕೆ, ಟೈರ್ ಎಲ್ಲ ಹಂಗೆ ಸರ್ ಗಾಡೀಲಿ ಈಗ?
ಟಯರ್ ಹಾಕಿ ಒಂದು ಎರಡು ಸಾವಿರ ಕಿಲೋಮೀಟ್ರ್ ಓಡಿದೆ.
ಓಕೆ, ಹಂಗಾರೆ ಟೈರ್ ಚೆನ್ನಾಗಿದಾವೆ.
ನಾಲ್ಕು ಟೈರ್ ಸಹ. ಹಾಂ, ನಾಲ್ಕು ಟೈರ್ಸ್ ಅಷ್ಟೇ.
ಓಕೆ, ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಉಂಟು.
ಓಕೆ, ಗಾಡಿ ಏನಾದರೂ ರೀಪೇಂಟ್ ಆಗಿದೆಯಾ, ಏನು ಒರ್ಜಿನಲ್ ಪೇಂಟ್ ಆಗಿದೆಯಾ ಸರ್ ಅದು?
ಒಂದು ಅದು ನಾನೊಂದು ಬಾನೆಟ್ ಒಂದು ರೀಪೇಂಟ್ ಮಾಡಿದ್ದೇನೆ.
ಹಾಂ.
ಮತ್ತೆಲ್ಲ ಒರಿಜಿನಲ್ ಪೇಂಟೆ.
ಓಕೆ, ಏನು ಟಿಂಕರಿಂಗ್ ಕೆಲಸ ಏನಿಲ್ವಾ?
ಏನಿಲ್ಲ, ಫುಲ್ ಶೋರೂಮ್ ಕೆಲಸ ಮಾಡಿದ್ದು.
ಓಕೆ, ಒಳಗಡೆ ಏನೇನು ಬರ್ತದೆ ಅದರಲ್ಲಿ?
ಯಾವ್ದು ಸರ್? ಒಳಗಡೆ ಅದೇ ಕಂಪನಿಯಿಂದ ಬಂದದೆ ಸೀಟೆಲ್ಲ.
ಹ್ಞೂ, A C, power steering, power window ಆ ಥರ ಏನಾದ್ರು ಇದಾವಾ?
ಬೇರೆ ಎ ಸಿ ಎ ಸಿ ಎಲ್ಲ ಇದೆ, ಪವರ್ ವಿಂಡೋ ಇಲ್ಲ.
ಪವರ್ ವಿಂಡೋ ಬರಲ್ಲ?
ಹಾಂ, power steering, A C.
Okay, seat ಎಲ್ಲ ಓಕೆ ಇದಾವಾ?
ಸೀಟೆಲ್ಲ okay sir.
Okay sir, documents ನಿಮ್ಮ ಕಡೆ ಒರಿಜಿನಲ್ಲು?
ನಮ್ಮ ಕಡೆ ಒರಿಜಿನಲ್ ಇದೆ ಡಾಕ್ಯುಮೆಂಟ್ಸ್.
ಓಕೆ, ಈಗ ಗಾಡಿ ಇರೋ ಲೊಕೇಶನ್ ಎಲ್ಲಿ ಸರ್ ಇದು?
Sullia sir, Sullia.
Sullia ಅಂದರೆ ದಕ್ಷಿಣ ಕನ್ನಡ?
ಮಣ್ ಶೂನ್ಯ, ದಕ್ಷಿಣ ಕನ್ನಡ, Sullia, Mandekolu.
Okay, rate ಏನು ಹೇಳ್ತಾರೆ ಗಾಡಿಗೆ?
ಸರ್, ಒಂದು ನಲ್ವತ್ತು ಹೇಳ್ತೇನೆ ಸರ್.
ಒಂದು ಲಕ್ಷ ನಲ್ವತ್ತು ಸಾವಿರ?
ಒಂದು ಲಕ್ಷ ನಲ್ವತ್ತು ಸಾವಿರ.
ಹಾಂ, ಎಫ್ ಸಿ ಇನ್ಸೂರ್ ಎರಡು ಡಿ ಓ ಇದಾವಲ್ಲ ಸರ್?
ಎಲ್ಲ ಡ್ಯೂ ಇದೆ.
ನೀವು ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಅದು ಮಾಡಿಸಿ ಕೊಡುವ.
ಹ್ಞೂ. ಓಕೆ, ರೇಟಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ?
ಮಾಡಿಸಿ ಕೊಡ್ತೇವೆ. ಹೆಚ್ಚು ಕಮ್ಮಿ ಇಲ್ಲ ಸರ್, ಒಂದು ಒಂಥರ ಇದು ಮಾಡಬೇಕಲ್ಲ ಸರ್, ಇದು ಎಫ್ ಸಿ ಎಲ್ಲ ಮಾಡಬೇಕಲ್ಲ ಸರ್.
ಹ್ಞೂ.
ಹತ್ತು ಹನ್ನೆರಡು ಸಾವಿರ ರೂಪಾಯಿ ಆಗ್ತದೆ ಎಫ್ ಸಿಗೆ.
ಓಕೆ.
ಹೌದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ?
ಹೌದೇ ಸರ್, ಒಂಬೈನೂರ ಒಂಬತ್ತು ನಂಬರ್.
ಸರಿ ಸರ್, ಓಕೆ.